ನಮಸ್ಕಾರ ವೀಕ್ಷಕರೇ, ನಿವೃತ್ತಿಯ ನಂತರದ ಜೀವನ ಹೇಗಿರಬೇಕು ಎಂಬ ಪ್ರಶ್ನೆ ಪ್ರತಿಯೊಬ್ಬ ಉದ್ಯೋಗಿಯ ಮನಸ್ಸಿನಲ್ಲೂ ಯಾವತ್ತೂ ಇರುತ್ತದೆ. ಕೆಲಸದ ದಿನಗಳಲ್ಲಿ ತಿಂಗಳಿಗೆ ಸಂಬಳ ಬರುತ್ತಿರುತ್ತದೆ, ವೈದ್ಯಕೀಯ ಸೌಲಭ್ಯಗಳೂ ಇರುತ್ತವೆ. ಆದರೆ ನಿವೃತ್ತಿಯ ನಂತರ ಈ ಎಲ್ಲವೂ ಮುಂದುವರಿಯುತ್ತದೆಯೇ ಎಂಬ ಆತಂಕ ಸಹಜ. ವಿಶೇಷವಾಗಿ ಖಾಸಗಿ ವಲಯದಲ್ಲಿ ಕೆಲಸ ಮಾಡಿದವರು, ಸ್ವ ಉದ್ಯೋಗಿಗಳು ಹಾಗೂ ಅಸಂಘಟಿತ ವಲಯದ ಕಾರ್ಮಿಕರು ನಿವೃತ್ತಿಯ ನಂತರ ನಿಯಮಿತ ಆದಾಯದ ಬಗ್ಗೆ ಹೆಚ್ಚು ಚಿಂತಿಸುತ್ತಾರೆ. ಇದೇ ಕಾರಣಕ್ಕೆ ಇಂದು ನಾವು ನಿಮಗೆ ವಿವರವಾಗಿ ತಿಳಿಸಬೇಕೆಂದಿರುವ ವಿಷಯ LIC ಸ್ಮಾರ್ಟ್ ಪಿಂಚಣಿ ಯೋಜನೆ. ನಿವೃತ್ತಿಯ ನಂತರವೂ ಜೀವನಪೂರ್ತಿ ಖಚಿತ ಆದಾಯ ನೀಡುವ ಉದ್ದೇಶದಿಂದ ರೂಪಿಸಲಾದ ಈ ಯೋಜನೆ ಈಗ ದೇಶದಾದ್ಯಂತ ವ್ಯಾಪಕ ಗಮನ ಸೆಳೆಯುತ್ತಿದೆ. ವೀಕ್ಷಕರೇ, LIC ಎಂದರೆ ಭಾರತೀಯರ ಮನಸ್ಸಿನಲ್ಲಿ ಭರವಸೆ, ಸುರಕ್ಷತೆ ಮತ್ತು ನಂಬಿಕೆಯ ಪ್ರತೀಕ. ಹಲವು ದಶಕಗಳಿಂದ ಜನರ ಜೀವನದ ಪ್ರಮುಖ ಹಂತಗಳಲ್ಲಿ LIC ಜೊತೆಗಿದೆ. ಶಿಕ್ಷಣ, ವಿವಾಹ, ಆರೋಗ್ಯ, ನಿವೃತ್ತಿ ಎಲ್ಲ ಹಂತಗಳಲ್ಲೂ LIC ವಿವಿಧ ಯೋಜನೆಗಳನ್ನು ಪರಿಚಯಿಸಿದೆ. ಅದೇ ಸಾಲಿನಲ್ಲಿ ಈಗ ನಿವೃತ್ತಿಯ ನಂತರದ ಆರ್ಥಿಕ ಭದ್ರತೆಯನ್ನು ಗುರಿಯಾಗಿಟ್ಟುಕೊಂಡು ಸ್ಮಾರ್ಟ್ ಪಿಂಚಣಿ ಯೋಜನೆಯನ್ನು ಪರಿಚಯಿಸಲಾಗಿದೆ. ಈ ಯೋಜನೆಯ ಮೂಲ ಉದ್ದೇಶ ಒಂದೇ: ನಿವೃತ್ತಿಯ ನಂತರವೂ ನಿಮ್ಮ ಜೀವನಶೈಲಿ ಕುಸಿಯದಂತೆ ಪ್ರತಿ ತಿಂಗಳು ಖಚಿತ ಆದಾಯ ಒದಗಿಸುವುದು. ಈ ಸ್ಮಾರ್ಟ್ ಪಿಂಚಣಿ ಯೋಜನೆಯ ಪ್ರಮುಖ ವಿಶೇಷತೆ ಏನೆಂದರೆ, ನೀವು ಪಾಲಿಸಿಯನ್ನು ಖರೀದಿಸಿದ ತಕ್ಷಣವೇ ಪಿಂಚಣಿ ಪಾವತಿ ಆರಂಭವಾಗುತ್ತದೆ. ಸಾಮಾನ್ಯವಾಗಿ ಅನೇಕ ಪಿಂಚಣಿ ಯೋಜನೆಗಳಲ್ಲಿ ವರ್ಷಗಳ ಕಾಲ ಹಣ ಕಟ್ಟಿದ ನಂತರ ಮಾತ್ರ ಪಿಂಚಣಿ ಪ್ರಾರಂಭವಾಗುತ್ತದೆ. ಆದರೆ ಇಲ್ಲಿ ಅಂಥ ಕಾಯುವಿಕೆ ಇಲ್ಲ. ನೀವು ಒಮ್ಮೆ ಹೂಡಿಕೆ ಮಾಡಿದರೆ ಅದೇ ಕ್ಷಣದಿಂದ ಅಥವಾ ಆಯ್ಕೆ ಮಾಡಿದ ಅವಧಿಯಂತೆ ಪಿಂಚಣಿ ನಿಮ್ಮ ಖಾತೆಗೆ ಬರಲು ಶುರುವಾಗುತ್ತದೆ. ಇದರಿಂದ ನಿವೃತ್ತಿಯ ನಂತರ ಆದಾಯದಲ್ಲಿ ಯಾವುದೇ ಗ್ಯಾಪ್ ಉಂಟಾಗುವುದಿಲ್ಲ. ವೀಕ್ಷಕರೇ, ಈ ಯೋಜನೆಯಲ್ಲಿ ಪಿಂಚಣಿ ಪಡೆಯುವ ವಿಧಾನದಲ್ಲೂ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗಿದೆ. ನೀವು ಬಯಸಿದರೆ ಮಾಸಿಕ ಪಿಂಚಣಿ ಪಡೆಯಬಹುದು ಅಥವಾ ತ್ರೈಮಾಸಿಕವಾಗಿ, ಅರ್ಧವಾರ್ಷಿಕವಾಗಿ ಅಥವಾ ವರ್ಷಕ್ಕೆ ಒಮ್ಮೆ ಪಿಂಚಣಿ ಪಡೆಯುವ ಆಯ್ಕೆಯೂ ಇದೆ. ಕೆಲವರಿಗೆ ತಿಂಗಳಿಗೆ ನಿಯಮಿತ ಆದಾಯ ಬೇಕಾಗುತ್ತದೆ, ಕೆಲವರಿಗೆ ವರ್ಷಕ್ಕೆ ಒಮ್ಮೆ ದೊಡ್ಡ ಮೊತ್ತ ಬೇಕಾಗುತ್ತದೆ. ಈ ಎಲ್ಲ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡೇ LIC ಈ ಯೋಜನೆಯನ್ನು ವಿನ್ಯಾಸಗೊಳಿಸಿದೆ. ಇನ್ನು ಈ ಯೋಜನೆಯನ್ನು ಒಬ್ಬರೇ ತೆಗೆದುಕೊಳ್ಳಬೇಕೆಂಬ ನಿಯಮ ಇಲ್ಲ. ನೀವು ಬಯಸಿದರೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಜಂಟಿ ಪಿಂಚಣಿ ಯೋಜನೆಯನ್ನು ಆಯ್ಕೆ ಮಾಡಬಹುದು. ಇದು ದಂಪತಿಗಳಿಗೆ ಅತ್ಯಂತ ಉಪಯುಕ್ತ ಆಯ್ಕೆಯಾಗಿದೆ. ಜಂಟಿ ಪಿಂಚಣಿ ಆಯ್ಕೆಯಲ್ಲಿ ಮೊದಲ ವ್ಯಕ್ತಿ ನಿಧನರಾದ ನಂತರವೂ ಎರಡನೇ ವ್ಯಕ್ತಿಗೆ ಪಿಂಚಣಿ ನಿರಂತರವಾಗಿ ಮುಂದುವರಿಯುತ್ತದೆ. ಇದರಿಂದ ಮನೆಯಲ್ಲಿರುವ ಇನ್ನೊಬ್ಬರಿಗೆ ಆರ್ಥಿಕ ತೊಂದರೆ ಎದುರಾಗುವುದಿಲ್ಲ. ಇಬ್ಬರೂ ಇಲ್ಲದ ನಂತರ ಆಯ್ಕೆ ಮಾಡಿದ ಯೋಜನೆಯ ಪ್ರಕಾರ ನಾಮಿನಿಗೆ ಹೂಡಿಕೆ ಮಾಡಿದ ಮೊತ್ತವನ್ನು ಮರಳಿ ನೀಡುವ ವ್ಯವಸ್ಥೆಯೂ ಇದೆ.
ವೀಕ್ಷಕರೇ, ನಿವೃತ್ತಿಯ ನಂತರದ ದೊಡ್ಡ ಸವಾಲು ಎಂದರೆ ಹಣದುಬ್ಬರ. ಇಂದಿನ 20,000 ರೂಪಾಯಿ ಪಿಂಚಣಿ 10 ವರ್ಷಗಳ ನಂತರ ಸಾಕಾಗುತ್ತದೆಯೇ ಎಂಬ ಪ್ರಶ್ನೆ ಎಲ್ಲರಿಗೂ ಕಾಡುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡೇ LIC ಸ್ಮಾರ್ಟ್ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿಯನ್ನು ಪ್ರತಿ ವರ್ಷ ಹೆಚ್ಚಿಸಿಕೊಳ್ಳುವ ಆಯ್ಕೆಯನ್ನು ನೀಡಲಾಗಿದೆ. ನೀವು ಬಯಸಿದರೆ ಪಿಂಚಣಿಯನ್ನು ವರ್ಷಕ್ಕೆ 3% ಅಥವಾ 6% ಹೆಚ್ಚಿಸಿಕೊಳ್ಳಬಹುದು. ಇದರಿಂದ ಕಾಲಕ್ರಮೇಣ ಹೆಚ್ಚಾಗುವ ವೆಚ್ಚಗಳನ್ನು ಸಮತೋಲನಗೊಳಿಸಲು ಸಹಾಯವಾಗುತ್ತದೆ. ಇನ್ನು ಹೂಡಿಕೆ ಮೊತ್ತದ ವಿಚಾರಕ್ಕೆ ಬಂದರೆ, ಈ ಯೋಜನೆಯಡಿ ಕನಿಷ್ಠ ಹೂಡಿಕೆ ಮೊತ್ತ 1 ಲಕ್ಷ ರೂಪಾಯಿ ಆಗಿದೆ. ಗರಿಷ್ಠ ಹೂಡಿಕೆಗೆ ಯಾವುದೇ ಮಿತಿ ಇಲ್ಲ. ಅಂದರೆ ನಿಮ್ಮ ಆರ್ಥಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಬಯಸಿದಷ್ಟು ಹೂಡಿಕೆ ಮಾಡಬಹುದು. ಕೆಲವರು ನಿವೃತ್ತಿಯ ಸಮಯದಲ್ಲಿ ಗ್ರ್ಯಾಚ್ಯುಟಿ, ಪಿಎಫ್ ಅಥವಾ ಇತರ ನಿವೃತ್ತಿ ಲಾಭಗಳನ್ನು ಒಟ್ಟಾಗಿ ಪಡೆದುಕೊಳ್ಳುತ್ತಾರೆ. ಆ ಮೊತ್ತವನ್ನು ನಿಯಮಿತ ಆದಾಯವಾಗಿ ಪರಿವರ್ತಿಸಲು ಈ ಯೋಜನೆ ಬಹಳ ಉಪಯುಕ್ತವಾಗುತ್ತದೆ. ವೀಕ್ಷಕರೇ, ಈಗ ಬಹುತೇಕರಿಗಿರುವ ಪ್ರಮುಖ ಪ್ರಶ್ನೆ ಒಂದೇ: ತಿಂಗಳಿಗೆ 20,000 ರೂಪಾಯಿ ಪಿಂಚಣಿ ಬೇಕಾದರೆ ಎಷ್ಟು ಹೂಡಿಕೆ ಮಾಡಬೇಕು ಎಂಬುದು. ಸಾಮಾನ್ಯ ಅಂದಾಜಿನ ಪ್ರಕಾರ ನಿಮ್ಮ ವಯಸ್ಸು, ಆಯ್ಕೆ ಮಾಡಿದ ಪಿಂಚಣಿ ವಿಧ ಮತ್ತು ಪಿಂಚಣಿ ಹೆಚ್ಚಳದ ಆಯ್ಕೆಯ ಮೇಲೆ ಅವಲಂಬಿಸಿ ಸುಮಾರು 35 ಲಕ್ಷದಿಂದ 55 ಲಕ್ಷದವರೆಗೆ ಹೂಡಿಕೆ ಅಗತ್ಯವಾಗಬಹುದು. ಯುವ ವಯಸ್ಸಿನಲ್ಲಿ ಹೂಡಿಕೆ ಮಾಡಿದರೆ ಕಡಿಮೆ ಮೊತ್ತದಲ್ಲೇ ಹೆಚ್ಚಿನ ಪಿಂಚಣಿ ಪಡೆಯುವ ಸಾಧ್ಯತೆ ಇರುತ್ತದೆ. ವಯಸ್ಸು ಹೆಚ್ಚಾದಂತೆ ಹೂಡಿಕೆ ಮೊತ್ತವೂ ಹೆಚ್ಚಾಗುತ್ತದೆ. ಈ ಯೋಜನೆಯ ಮತ್ತೊಂದು ದೊಡ್ಡ ಬಲ ಎಂದರೆ ಖಚಿತ ಆದಾಯ. ಷೇರು ಮಾರುಕಟ್ಟೆಯ ಏರಿಳಿತಗಳು, ಬಡ್ಡಿ ದರಗಳ ಬದಲಾವಣೆ, ಆರ್ಥಿಕ ಕುಸಿತ ಇವ್ಯಾವುದೂ ನಿಮ್ಮ ಪಿಂಚಣಿಗೆ ಪ್ರಭಾವ ಬೀರುವುದಿಲ್ಲ. ನೀವು ಆಯ್ಕೆ ಮಾಡಿದ ಮೊತ್ತ ಜೀವನಪೂರ್ತಿ ಖಚಿತವಾಗಿ ದೊರೆಯುತ್ತದೆ. ಇದರಿಂದ ನಿವೃತ್ತರ ಮನಸ್ಸಿನಲ್ಲಿ ಒಂದು ಭದ್ರತೆಯ ಭಾವನೆ ಮೂಡುತ್ತದೆ. ವೀಕ್ಷಕರೇ, ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಿಂದ ನಿವೃತ್ತರಾಗುವವರಿಗೆ ಈ ಯೋಜನೆ ಇನ್ನಷ್ಟು ಉಪಯುಕ್ತವಾಗಿದೆ. ನಿವೃತ್ತಿಯ ಸಮಯದಲ್ಲಿ ಲಭ್ಯವಾಗುವ ಒಟ್ಟಾರೆ ಮೊತ್ತವನ್ನು LIC ಸ್ಮಾರ್ಟ್ ಪಿಂಚಣಿ ಯೋಜನೆಯ ಮೂಲಕ ನಿಯಮಿತ ಆದಾಯವಾಗಿ ಪರಿವರ್ತಿಸಬಹುದು. ಸರ್ಕಾರಿ ನೌಕರರು, ಖಾಸಗಿ ಉದ್ಯೋಗಿಗಳು, ಸ್ವ ಉದ್ಯೋಗಿಗಳು, ವ್ಯಾಪಾರಿಗಳು ಎಲ್ಲರಿಗೂ ಈ ಯೋಜನೆ ಸೂಕ್ತವಾಗಿದೆ. ತೆರಿಗೆ ವಿಚಾರಕ್ಕೆ ಬಂದರೆ, ಪ್ರಸ್ತುತ ನಿಯಮಗಳ ಪ್ರಕಾರ ಕೆಲವು ಸಂದರ್ಭಗಳಲ್ಲಿ ತೆರಿಗೆ ಪ್ರಯೋಜನಗಳು ಲಭ್ಯವಾಗುವ ಸಾಧ್ಯತೆ ಇದೆ. ಆದರೆ ತೆರಿಗೆ ನಿಯಮಗಳು ಕಾಲಕಾಲಕ್ಕೆ ಬದಲಾಗುವ ಕಾರಣ ಪಾಲಿಸಿಯನ್ನು ಖರೀದಿಸುವ ಮೊದಲು ನವೀನ ನಿಯಮಗಳನ್ನು ಪರಿಶೀಲಿಸುವುದು ಅತ್ಯಂತ ಮುಖ್ಯ. ಹಣಕಾಸು ಸಲಹೆಗಾರರ ಸಲಹೆ ಪಡೆಯುವುದು ಇಲ್ಲಿ ಬಹಳ ಸಹಾಯಕವಾಗುತ್ತದೆ. ವೀಕ್ಷಕರೇ, ಇಲ್ಲೊಂದು ಎಚ್ಚರಿಕೆಯ ಮಾತು ಕೂಡ ಹೇಳಲೇಬೇಕು. ಪಿಂಚಣಿ ಯೋಜನೆ ಎಂದರೆ ದೀರ್ಘಕಾಲದ ನಿರ್ಧಾರ. ಒಮ್ಮೆ ಪಾಲಿಸಿಯನ್ನು ಖರೀದಿಸಿದ ನಂತರ ಅದನ್ನು ರದ್ದುಪಡಿಸುವ ಅಥವಾ ಬದಲಾವಣೆ ಮಾಡುವ ಅವಕಾಶಗಳು ಸೀಮಿತವಾಗಿರುತ್ತವೆ. ಆದ್ದರಿಂದ ತುರ್ತಾಗಿ ನಿರ್ಧಾರ ತೆಗೆದುಕೊಳ್ಳಬಾರದು. ನಿಮ್ಮ ಆರೋಗ್ಯ ವೆಚ್ಚಗಳು, ಕುಟುಂಬದ ಹೊಣೆಗಾರಿಕೆಗಳು, ಇತರ ಆದಾಯ ಮೂಲಗಳು ಎಲ್ಲವನ್ನೂ ಪರಿಗಣಿಸಿ ನಂತರವೇ ನಿರ್ಧಾರ ತೆಗೆದುಕೊಳ್ಳಬೇಕು.
ಇನ್ನು ಕಲ್ಪಿತ ಉದಾಹರಣೆಯೊಂದನ್ನು ನೋಡೋಣ. ರಾಮಣ್ಣ ಎಂಬವರು 60 ವರ್ಷದ ವಯಸ್ಸಿನಲ್ಲಿ ನಿವೃತ್ತರಾದರು. ಅವರಿಗೆ ಪಿಎಫ್ ಮತ್ತು ಗ್ರ್ಯಾಚುಟಿಯಾಗಿ ಒಟ್ಟು 50 ಲಕ್ಷ ರೂಪಾಯಿ ಲಭ್ಯವಾಯಿತು. ಅವರು ಈ ಮೊತ್ತವನ್ನು ಬ್ಯಾಂಕ್ ಠೇವಣಿಯಲ್ಲಿಟ್ಟರೆ ಬಡ್ಡಿದರ ಏರಿಳಿತದಿಂದ ಆದಾಯ ಕಡಿಮೆಯಾಗುವ ಭೀತಿ ಇತ್ತು. ಅದಕ್ಕಾಗಿ ಅವರು ಎಲ್ಐಸಿ ಸ್ಮಾರ್ಟ್ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಿದರು. ಇಂದು ಅವರಿಗೆ ಪ್ರತಿ ತಿಂಗಳು ಖಚಿತ ಪಿಂಚಣಿ ಬರುತ್ತಿದ್ದು, ಔಷಧಿ, ಮನೆ ಖರ್ಚು ಮತ್ತು ದೈನಂದಿನ ವೆಚ್ಚಗಳಿಗೆ ಯಾವುದೇ ಆತಂಕ ಇಲ್ಲ. ಇನ್ನೊಂದು ಉದಾಹರಣೆಯಲ್ಲಿ ಶಾಂತಮ್ಮ ಎಂಬವರು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿ ನಿವೃತ್ತರಾದರು. ಅವರಿಗೆ ಯಾವುದೇ ಸರ್ಕಾರಿ ಪಿಂಚಣಿ ಇರಲಿಲ್ಲ. ಅವರು ತಮ್ಮ ಉಳಿತಾಯದ ಒಂದು ಭಾಗವನ್ನು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿ ಜೀವನಪೂರ್ತಿ ನಿಯಮಿತ ಆದಾಯವನ್ನು ಖಚಿತಪಡಿಸಿಕೊಂಡರು. ಇಂತಹ ಅನೇಕ ಉದಾಹರಣೆಗಳು ಈ ಯೋಜನೆಯ ಉಪಯುಕ್ತತೆಯನ್ನು ತೋರಿಸುತ್ತವೆ. ಒಟ್ಟಿನಲ್ಲಿ ವೀಕ್ಷಕರೇ, ನಿವೃತ್ತಿಯ ನಂತರ ನೆಮ್ಮದಿಯ ಜೀವನ ಬೇಕೆಂದರೆ ಹಣಕಾಸು ಯೋಜನೆ ಅತ್ಯಂತ ಅಗತ್ಯ. LIC ಸ್ಮಾರ್ಟ್ ಪಿಂಚಣಿ ಯೋಜನೆ ಅಪಾಯರಹಿತ, ಖಚಿತ ಆದಾಯ ನೀಡುವ ಯೋಜನೆಯಾಗಿ ಹೊರಹೊಮ್ಮಿದೆ. ಸರಿಯಾದ ಮಾಹಿತಿ, ಸೂಕ್ತ ಲೆಕ್ಕಾಚಾರ ಮತ್ತು ನಿಮ್ಮ ವೈಯಕ್ತಿಕ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಯೋಜನೆಯನ್ನು ಆಯ್ಕೆ ಮಾಡಿದರೆ ನಿವೃತ್ತಿ ಜೀವನವನ್ನು ಆತಂಕವಿಲ್ಲದೆ ಸಾಗಿಸಲು ಸಾಧ್ಯವಾಗುತ್ತದೆ. ವೀಕ್ಷಕರೇ, ಇಂತಹ ಹಣಕಾಸು, ನಿವೃತ್ತಿ ಮತ್ತು ಸರ್ಕಾರಿ ಯೋಜನೆಗಳ ಕುರಿತು ನಿಖರ ಮತ್ತು ವಿಶ್ವಸನೀಯ ಮಾಹಿತಿಗಾಗಿ News4Karnataka ಚಾನೆಲ್ ಅನ್ನು ನಿರಂತರವಾಗಿ ವೀಕ್ಷಿಸುತ್ತಿರಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ನಿಮ್ಮ ಅನುಭವಗಳು ಅಥವಾ ಪ್ರಶ್ನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.